ಯಾವ ಥರ ವಿಡಿಯೋ ಹಾಕ್ಬೇಕು ಅಂತ.
ಜನರಲ್ ಆಗಿ ಬಾ ಬಾ ಬೇಕಾರೆ ಟೀಚಿಂಗ್ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ನೀನ್ ಈ ತರ ಎಲ್ಲ ವಿಡಿಯೋ ಮಾಡಕ್ ಹೋದ್ರೆ ಏನ್ ಇದನ್ನ ವೈರಲ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಹೇಳಿ ಶ್ಯಾಮಣ್ಣ, ಪರವಾಗಿಲ್ಲ, ನಿಮ್ಮದು ಇನ್ಪುಟ್ಸ್ ಕೊಡಿ ನಮಗೆ.
ಬೇಡ ಬೇಡ, ಇನ್ಪುಟ್ಸ್ ಬೇಕಾದ್ರೆ ಬನ್ನಿ ಸೈಡ್ಗೆ ಕೊಡ್ತೀನಿ, ಬನ್ನಿ ಸೈಡ್ಗೆ ಕೊಡ್ತೀನಿ.
ಹಾಂ,
ಅವಿನಾಶಿಂದ ಇವತ್ತು ನಾವು ಟ್ರೈನಲ್ಲಿ ಹೋಗಂಗಾಯ್ತು. It is a wonderful experience. ನಾವು ಯೋಚನೆನೂ ಮಾಡಿರ್ಲಿಲ್ವಲ್ಲ.
ಸ್ವಾಮಿಗಳಾಗಿ ಆಗಿರುತ್ತೆ, ನನಗಂತೂ ಇಷ್ಟ ಆಗಿಲ್ಲ.
ಹಾ, ಯೋಚನೆ
ನನಗಂತೂ ಟ್ರೈನ್ ಇಷ್ಟ ಆಗಿಲ್ಲ
ಇನ್ನೊಂದ್ಸಲ ಹೇಳಿ ಸ್ವಾಮಿ.
ಮಾಡಿರ್ಲಿಲ್ಲ.
ಅವಿನಾಶ್ ಸ್ವಾಮಿ ಕಡೆಯಿಂದ.
ಹ್ಞೂ
ಇಷ್ಟು ನಾವು ಇಷ್ಟು ದಿನ ಆದ್ಮೇಲೆ ಟ್ರೈನಲ್ಲಿ ಹೋಗಿರೋ ಅನುಭವನ ನಮ್ಗೆ ಅವಿನಾಶ್ ಅವ್ರು ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹಾಂ
ಇದೇ ರೀತಿ ಅವ್ರ ವಿಡಿಯೋಗಳನ್ನ ಮಾಡಿ ಜನಕ್ಕೆ ಸ್ವಲ್ಪ ಆ, ಬೆಳೆಯೋ ರೀತಿ, ರೆಕಗ್ನೈಸ್ ಮಾಡೋ ರೀತಿ ಆಗ್ಲಿ ಅಂತ ಹೇಳಿ.
ಹ್ಞೂ
ಆಲ್ the best Avinash. ಸ್ವಾಮಿ ಶರಣಮಯ್ಯಪ್ಪ.
ಅವತ್ತು ನಾಳೆ ನಮ್ಮ ಸ್ವಾಮಿಗಳು ಇರುಮುಡಿಗೆ ಹೋಗ್ತಿದ್ದಾರೆ, ಅವ್ರನ್ನ ಕಳ್ಸೋದಕ್ಕೆ ನಾವು ಮೈಸೂರಿಗೆ ಹೋಗ್ತಿದ್ದೀವಿ.
ಮೈಸೂರಿಗೆ ಹೋಗ್ತಾ ಇದೀವಿ.
ಆದರೆ ಅವರು ಬಿಸ್ಕೆಟ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಬಿಸ್ಕೆಟ್ ತಿಂದಾಯಿತು, ಕೆಳಗಡೆ ಹಾಕ್ಬಿಟ್ರು ಕವರು. ಅವ್ರಿಗೆ ಸ್ವಚ್ಛತೆ ಬಗ್ಗೆ ಸ್ವಲ್ಪನೂ ಕೂಡ ಜ್ಞಾನ ಇಲ್ಲ. ಸ್ವಾಮಿಗಳೇ ಮಾತಾಡಿ ಸ್ವಾಮಿಗಳೇ, ನೀವೇನಾದ್ರು.
ಏನು ಮಾತಾಡೋದು ಸ್ವಾಮಿ? ಬಸ್ಸಲ್ಲಿ ನನಗೆ ಬಸ್ಸೇ ಕಂಫರ್ಟಬಲ್ಲು.
ಹ್ಮ್
ಟ್ರೈನ್ ಅಂತೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ.
ಬಿಡ್ರಿ ಸ್ವಾಮಿಗಳೇ, ನೀವು ರಿಚ್ ಸ್ವಾಮಿಗಳು, ನೀವು ಸೋಕಿ ಸ್ವಾಮಿಗಳು, ನೀವು ಸೋಕಿ ಸ್ವಾಮಿಗಳು ನೀವು.
ಒಂಚೂರು ಕಂಫರ್ಟಬಲ್ ಇಲ್ಲ ನಮಗೆ ಟ್ರೈನಲ್ಲಿ.
ಹಾ,
ನಮಗೆ ಬಸ್ಸೇ ಕಂಫರ್ಟಬಲ್ ಆಗಿದೆ. ಅದರಿಂದ ದಯವಿಟ್ಟು ನಮಗೆ ಇನ್ನೊಂದ್ಸಲಿ ಕರ್ಕೊಂಡೇ ಬರಬೇಡಿ ಟ್ರೈನಲ್ಲೆಲ್ಲ. ನೀವು ಏನು ಮಾಡ್ಬೇಕು, ಕನ್ನಡಲ್ಲಿ
ನೀವು ಯಾವ
ಸಾಂಗ್ಗಳ ಬರೀ ಇದು ಪಾಗಿರತ್ನೆ ಅದನ್ನ ಬೈತಾ ಇರೋದೆ.
ಹಾಕ್ಬಿಟ್ಟು ಆಗಿರೋದು ಹಾಕಿದ್ರ.
ಅಯ್ಯೋ, ಒನ್ ಡೇ ವಿತ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ. ಅಲ್ಲಿ ಆಕ್ಚುಲಿ ಮೇನ್ ಫೇಮಸ್ ಆಗಿರೋದು ಅಲ್ಲೊಂದು ಒಂಟಿ ಸಲಗ ಬರ್ತದೆ.
ಹಾಂ,
ಅದು ಸಲ್ಗ ಹಾಕಿದೀನಲ್ಲ.
ಆ ಸಲಗದ್ದು ಕೇಳಿಲಿ, ಸಲ್ಗ ಸಲ್ಗ ಬರ್ತದ.
ಹೇಳಿ, ಅವ್ರು ಹೇಳೋದ ಕೇಳಿಸ್ಕೊಳ್ಳಿ, ಅದನ್ನ ಹಾಕಿ.
ಅದು ದೇವಸ್ಥಾನದ್ದು ವಿಶೇಷತೆ ಏನಂದ್ರೆ ಅಲ್ಲಿಗೆ ಬಸ್ ಮಾತ್ರ ಬಿಡ್ತಾ ಇರೋದು.
ಹಾಂ
ಮೊದ್ಲು ಬೈಕ್ ಬಿಡ್ತಾ ಇದ್ರು, ಜೀಪ್ ಏನು ಬಿಡ್ತಾ ಇಲ್ಲ.
ಹಾಂ, ಹೇಗೆ ಬೀಳ್ತಾವಲ್ಲ, ಅದನ್ನ ಹಾಕ್ಬೇಕಿತ್ತು.
ಟೈಗರ್ ರಿಸರ್ವೇಶನ್ ಅಂತ ಅಲ್ಲಿ ಇತ್ತೀಚೆಗೆ ಟೈಗರ್ ಕಾಣಿಸಿತ್ತು.
ಏನು
ಅದ್ರ ಬಗ್ಗೆ ಹಾಕೋಣ.
ಅದ್ರ ಬಗ್ಗೆ ಹಾಕಲ್ಲ ಅವರು.
ಏನ್ ಎಂಟ್ರೆನ್ಸ್ ತಗೊಂಡೋಗಿ ಎಂಟ್ರಿ ಹಾಕ್ಬಿಟ್ಟು ಹಾ ಹೋಗವನೆ.
ಸುಮ್ಮನೆ ತಗೊಂಡ್ಬಿಟ್ರೆ ಒಂದೆರಡು ಓಡಾಡ್ತಾರೆ, ಎರಡು ರೌಂಡು.
ಆಮೇಲೆ ಅಲ್ಲಿ ಪ್ರತಿದಿನ ಇದು ಇದ್ ಮಾಡ್ತಾರೆ, ಪ್ರಸಾದ ಕೊಡ್ತಾರೆ, ಊಟದ
ಹಾ,
ಕೊಡ್ತಾರೆ ಕೊಡ್ತಾರೆ, ಹೌದು.
ವ್ಯವಸ್ಥೆ ಇದೆ. ಅದನ್ನ ಹೇಳೋದ ಮೇಲ್ಗಡೆ ಅಲ್ಲಿ ಹೋದಾಗ ಅಲ್ಲಿ ಹೇಳ್ತಾರ.
ಪಾಯಸ ಚೆನ್ನಾಗಿರುತ್ತಾ?
ಇಲ್ಲ,
ಆಮೇಲೆ ಒಯ್ತಾ ಗುಂಡ್ಲುಪೇಟೆದು ಅದ್ರ ಮೇಲೆ ಅದೇನೋ ಒಂದು ಇದೈತೆ, ಅದೆಷ್ಟೋ ಸಮುದ್ರದ ಮಟ್ಟದಿಂದ ಅಷ್ಟೆಲ್ಲ ಐತೆ, ಅದನ್ನ ಹೇಳೋದ.
ತುಂಬಾ ಹೇಳಿಲ್ಲ.
ನಿಮ್ಮ ಏನಕ್ಕೆ ಜಾಸ್ತಿ? ಹಾ, ಅದು ಅರ್ಧ ನಮ್ಮ ತಮಿಳ್ನಾಡಿಗೆ ಸೇರ್ಕೊಂಡೈತೆ, ಅರ್ಧ ಕರ್ನಾಟಕ ಸೇರ್ಕೊಂಡೈತೆ.
ಹೌದಾ?
ಹ್ಮ್, ಕಾಡು ಹೇಳ್ತಾ ಇರೋದು ನಾನು.
ಇದೇನು ಹೌದಾ ಅಂತ ಕೇಳ್ತಾರೆ.
ಹೌದಾ?
ನಿಜ ಗೊತ್ತಿರಲ್ಲ.
ಮುದುಮಲೈ ಆ ಕಡೆ ಕಾಡು ಬಂದು ಮುದುಮಲೈ, ಈ ಕಡೆ
ಈ ಕಡೆ ಬಂಡೀಪುರ.
ಏ, ಇವ್ರು ಶೋಕಿಗೆ ಅಂತ ಇದು ಮಾಡ್ತಾರದು, ಆಯ್ತಾಯ್ತಾ? ಈ ವಿಡಿಯೋಸ್ ರಿಸರ್ಚ್ ರಿಸರ್ಚ್ ಏನು ಮಾಡಲ್ಲ ಇವರು.
ರಿಸರ್ಚ್ ನೀನ್ ಎಡಿಟ್ ಮಾಡೋನ್ ರಿಸರ್ಚ್ ಮಾಡ್ಬೇಕು ತಾನೆ. ರಿಸರ್ಚೇ ಮಾಡಲ್ಲ.
ಸುಮ್ಮನೆ ಹೋಗ್ತಾರೆ, ಒಂದು ವಿಡಿಯೋ ಮಾಡ್ಕೊಂಬರ್ತಾರೆ, ಆಮೇಲೆ ಏನು ಎಡಿಟ್ ಮಾಡ್ತಾರೆ, ಹಾಕ್ತಾರೆ.
ಹ್ಮ್
ನಿಮ್ಮಂಥವ್ರು ಯಾರಾದ್ರೂ ಎಕ್ಸ್ಪೀರಿಯನ್ಸ್ ಇರೋರು, ತಿಳ್ ತುಂಬಾ
ಕಂಟೆಂಟೇ ಇಲ್ಲ.
ಎಕ್ಸ್ಪೀರಿಯನ್ಸ್
ತಿಳ್ಕೊಂಡಿರೋರು.
ನಾವು ಎಕ್ಸ್ಪೀರಿಯನ್ಸ್ ಅನ್ನಲ್ಲ ಕಣೆ, ನಾವು ಇನ್ಸ್ಟಾದಲ್ಲಿ ನೋಡಿ ನೋಡಿ ತಿಳ್ಕೊಂಡಿರೋದು ನಾವು,
ನಾವೇನು ಕಂಟೆಂಟ್ ಮಾಡ್ತಿದ್ವ ಈಗ? ಹ್ಮ್
ಹಾ,
ಅರ್ಥ ಆಯ್ತಾ?
ನೀನ್ ಅದೇ ಬೇರೆಯವ್ರು ಮಾಡಿರೋದ್ನೇ ಓದೆ
ನಿಮ್ಮಂಥವ್ರು
ಹಾಂ,
ಆಗ್ತೆ, ಬಟ್ ನಿನ್ನಲ್ಲಿ ವಿಶೇಷತೆ ಏನು?
ಏನಿಲ್ಲ.
ಏನಿಲ್ಲ.
ನಿಮ್ಗೆ ಆ ವಿಶೇಷತೆ ಬೇಕು ನಮ್ಮಿಂದ.
ನೀವು ನೋಡಿರೋ ಎಲ್ಲ ವೀಡಿಯೋಸಲ್ಲೂ, ನಿಮ್ದು ನೋಡಿರೋ ಎಲ್ಲ ವೀಡಿಯೋಸಲ್ಲೂ ಒಂದು
ಇಲ್ಲ ಬೇಕು, ಅದು ನಿಜ. ಈಗ ನೀನಾದ್ರು
ಹಾಂ
ಸಾಂಗ್ ಹಾಕ್ತಾರೆ.
ಸ್ಪೆಷಲ್ ಆಗಿ ಹಾಕಿದ್ರೆ ತಾನೇ ವಿಡಿಯೋ ವೈರಲ್ ಆಗೋದು. ನೀನ್ ಅವ್ರ
ಇವ್ರದ್ದು ಕಾಮನ್ ಏನ್ ಗೊತ್ತಾ? ಇವ್ರ ವಿಡಿಯೋಸಲ್ಲಿ ಎಲ್ಲದಕ್ಕೂ ಸಾಂಗ್ ಹಾಕ್ತಾರೆ, ಏ ವಿಡಿಯೋ ಮಾಡ್ತಾರೆ, ಸುಮ್ಮನೆ ಓಡಾಡ್ತಾರೆ, ಒಂದೆರಡು ರೌಂಡು ಓಡಾಡ್ತಾರೆ,
ಆ ಸಾಂಗ್ನುವೆ ಟಕ್ಕು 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 ಮಾರಮ್ಮ ಅಂತಾನೆ ಅಂತಾನೆ.
ಆಮೇಲೆ ಸುಮ್ಮನೆ ಒಂದು ಓಡಾಡ್ತಾರೆ ಅಷ್ಟೇ.
ಆ ಮೊದ್ಲು ಕಾಡ್ ಜೊತೆ ಈಗ ಆ ಇದ್ರಲ್ಲಿ ಬೈಕಲ್ಲಿ ಹೋಗಿದ್ರು ತಾನೆ, ಅಲ್ಲಿ ಒಂದೇ ಒಂದ್ ಸ್ಟ್ರೆಚ್ ಐತೆ, ಯಾವ್ದು ಗೋಪಾಲ ಸ್ವಾಮಿ ಬೆಟ್ಟ.
ಹಾಂ,
ಹ್ಞೂ, ನಾನು ತಗಸ್ಕೊಂಡಿದ್ದೀನಿ ಫೋಟೋ.
ಹಾ, ತರ್ಸ್ಕೊಂಡು ಅಲ್ಲಿ ಹಾಕ್ಸ್ಕೊಂಡ್ರೆ ಅದ್ ಹಾಕೋರ ಇದ್ ಹಾಕೋರ.
ನೋಡಿ ತಗ ಫೋಟೋ ತೆಗಿಸ್ಕೊಂಡಿರುತ್ತೆ. ಏ,
ಅಲ್ಲಿ ಒಂದು ಇದೈತೆ, ಏನ್ ಹೇಳು, ಜಂಗಲ್ ಲಾಡ್ಜಸ್.
ಇವ್ರಿಗೆ ಒಂದ್ ನಿಮಿಷ ಬೇಸಿಕ್ ನಾಲೆಜ್ ಇಲ್ಲ, ಒಂದ್ಸಲ ಬೇಸಿಕ್ ನಾಲೆಜ್ ಇಲ್ಲ.
ಅದು ಬಂಡೀಪುರದ ಗೋಪಾಲ ಸ್ವಾಮಿ ಪಕ್ಕದಲ್ಲೇ ಜಂಗಲ್ ಲಾಡ್ಜಸ್ ಇಲ್ಲ.
ಮಾತಾಡಿ ನೋಡ್ಕೊಂಡ್ ಮಾತಾಡಿ.
ಆಮೇಲೆ ಅಲ್ಲಿ ಕೆಳಗಡೆ ಆ ಸೈಡ್ ಹೋದ್ರೆ ಒಂದು ಹೂ ಬೆಳೀತದೆ. ಇದೆಲ್ಲ ಗೊತ್ತೇ ಇಲ್ಲ, ಹೋಗ್ಬಿಡೋದು ಸುಮ್ನೆ. ಅಲ್ಲಿ ಹೋಗ್ಬಿಟ್ಟು ಗೊತ್ತು.
ಅವ್ರಿಗೆ ಬೇಸಿಕ್ ನಾಲೆಜ್ ಗೊತ್ತಿಲ್ಲ ಸುಮ್ಮನೆ ಕಂಟೆಂಟ್ ಅಲ್ಲಿ.
ಆ ಏ ಎಡಿಟ್ ಮಾಡ್ತಾರೆ, ಆ ಏ ಎಡಿಟ್ ಅಲ್ಲಿ ಇವನ್ ಮೊಕ್ಕನೇ ಅನ್ಸೋದಿಲ್ಲ.
ಸುಮ್ಮನೆ.
ಯಾವನು ಅವಿನಾಶ್ ಅಂತಂದ್ರೆ ಏ ಹಾಕ್ಬಿಟ್ಟು ಹೊಡೆದೊಡದು ಗೂಗಲ್ ಜಿಮ್ಮಿ ಬುಕ್ ನಮ್ ಬುಕ್ನೇನೆ ಇವನು, ಒಂದ್ ಮೊಬೈಲ್ ಏನ ಇವನು ಅಂತ.
ಸರಿ, ಲಾಸ್ಟ್ ಟೈಮ್ ಯಾವ್ದೋ ಒಂದು ವಿಡಿಯೋ ಹಾಕಿದ್ರು ಅಂತ ಅದಕ್ಕೆ ಮುಂದ್ಗಡೆ ಅದು ಒಳ್ಳೆ ಕುಡು ಕುಡು ಸ್ವಾಮಿ ತರ ಕಾಣಿಸ್ತಿದ್ರು.
ಆಮೇಲೆ
ಆ ಮುಖದ ಎಲ್ಲಿ ಎಲ್ಲಿ ತಲೆ
ವಿಶ್ವಾಮಿ ಎಲ್ಲ ಮೊನ್ನೆ ಯಾವ್ದೋ ಒಂದು ಎಕ್ಸ್ಪ್ಲೋರ್ ಮಾಡಕ್ಕೆ ಅಂತ ಹೋದವ್ರೆ ಹೋದವ್ರೆ ಹೋದಾಗ ಅಟ್ಲೀಸ್ಟ್ ನಾನು ಎಲ್ಲ ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡಕ್ ಹೋಗಿರೋದು. ಅಲ್ಲಿ ಯಾವ್ದೋ ಯಾವ್ದದು ಅವಳೆ ಕಟ್ಟೆನ, ಯಾವ ಕಟ್ಟೆ,
ಯಾವ್ದು? ಕವಲೆ ದುರ್ಗ.
ಆ ಕವಲೆ ದುರ್ಗ. ಆ ಕವಲೆ ದುರ್ಗ ಮೂರು ದೇವ್ರಗಳು, ಇದು ಮೂರು ನದಿಗಳು ಬಂದು ಜಾಯ್ನ್ ಆಯ್ತವಲ್ಲ, ಅದ್ಯಾವ್ದು?
ಅದು ತ್ರಿವೇಣಿ ಸಂಗಮ ನಮ್ಮೂರ ಹತ್ರ.
ತ್ರಿವೇಣಿ ಸಂಗಮಕ್ಕಂತ ಹೋಗಿರೋದು. ಆ ತ್ರಿವೇಣಿ ಸಂಗಮದಲ್ಲಿ ತ್ರಿವೇಣಿ ಸಂಗಮನೇ ತೋರ್ಸಿಲ್ಲ, ಯಾವ್ಯಾವ ನದಿ ಬರ್ತದೆ ಅಂತಾನು ತೋರ್ಸಿಲ್ಲ.
ಮತ್ತೆ ಇದೇ ತೋರ್ಸೋರು ಅದ್ರಲ್ಲಿ.
ಏ ಬರೀ ಇವ್ರು ಹೋಗೋದೇ ತೋರ್ಸೋರೆ ಟ್ರಾವೆಲ್, ಅದು ಕಂಟೆಂಟಾ? ಆಮೇಲೆ ದೇವಸ್ಥಾನಕ್ಕೆ ಹೋಗೋರೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದ ಬಗ್ಗೆ ಹಾಕಿಲ್ಲ. ಆ ಸ್ವಾಮೀಜಿ ಮಾತಾಡ್ತಾರೆ, ನಮ್ದು ಇದು ಹಿಂದೆ ಪರಂಪರೆ ಇದಾಗ್ಬಾರ್ದು, ಅದಕ್ಕೆ ಅಂದ್ಬಿಟ್ಟು ನಾನು ಇದು ಪೂಜೆ ಮಾಡ್ತಾ ಇದೀನಿ.
ಮತ್ತೆ.
ಸೊ ಯಾರು ನನ್ಗೆ ಇದುವರೆಗೆ ಐನೂರು ರೂಪಾಯಿ ಹಾಕೊಂಡಿರೋದೇ ನೋಡಿಲ್ಲ ಅಂತಾರ.
ಹಂಗೆ ಆಕ್ಚುಲಿ ಏನ್ ಮಾಡವನೆ ಅಂದ್ರೆ ಅಲ್ಲೆಲ್ಲ ಇಂಗ್ಲೀಷ್ ಅವ್ರು ನೋಡ್ಬಿಟ್ಟವನೆ. ಇವನು ಕನ್ನಡ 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 ಅನ್ಕೊಂಡು ಇಂಗ್ಲೀಷ್ ಅಲ್ಲಿ ಹಾಕ್ಬೇಕು ಒಬ್ಬರು.
ನೀವು ಟ್ರಾನ್ಸ್ಲೇಟ್ ಮಾಡ್ಬೋದಲ್ಲ?
ಅದಕ್ಕೆಲ್ಲ ಟೆಕ್ನಾಲಜಿ ಇದೆ ಶ್ರವಣ,
ಅದು ಇದು ಯಾವಾಗ ಎಷ್ಟು ವರ್ಷ ಬೇಕು ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ಮತ್ತೆ ನಿಮಗೆ?
ಹಾ,
ಆದಷ್ಟು ಆಗುತ್ತೆ. ಇದೆಲ್ಲ ಮಾಡಿರೋನ್ಗೆ ಅದ್ ಮಾಡಕ್ಕಾಗಲ್ವಾ?
ಏನ್ ಇದೆಲ್ಲ ಏನ್ ಮಾಡಿದಿರ ನೀವು ಅದ್ರಲ್ಲಿ? ಏನು
ನಿಮ್ಮಂತರ ಸಪೋರ್ಟ್ ಮಾಡ್ಬೇಕು, ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತೀನಿ ಅನ್ನೋ ತರ ಇರ್ಬೇಕು ನೀವು.
ಒಂದಿಷ್ಟು ಒಂದು ಪಾಯಿಂಟ್ ಫೈವ್ ಕಂಟೆಂಟು ಸಿಕ್ಕಿಲ್ಲ ನಿಮ್ಮ ವಿಡಿಯೋಸಲ್ಲಿ ನಮಗೆ ಇಲ್ಲ.
ನಿಮ್ಗೆ ಯಾವ ತರ ಕಂಟೆಂಟ್ ಬೇಕು ಹೇಳಿ ಸ್ವಾಮಿಗಳೇ.
ಈಗ ಶ್ಯಾಮ್ ಸ್ವಾಮಿ ಹೇಳಿದ್ರಲ್ಲ, ಈಗ ಏನೇನು ಯಾವ ಯಾವ ಪ್ಲೇಸ್ಗೆ ಹೋಗಿ ಏನೇನು ಕೇಳಬೇಕು, ತಿಳ್ಕೊಬೇಕು,
ಹ್ಮ್ ಹ್ಮ್
ವಿಡಿಯೋ ನೀನು ಬೇಕಾದ್ರೆ ಬೆಳಗಾನ ಕೂತ್ಕೊಂಡ್ ಮಾತಾಡ್ತೀವಿ.
ಯಾವ್ದಾದ್ರು ಒಂದು ಮಾಡಿದ್ದೀರಾ?
ಹಾ
ನಿನ್ಗಿರೋ ಫೋನ್ ಸ್ಟೋರೇಜ್ ಎಲ್ಲ ಖಾಲಿ ಆಗ್ಬಿಡ್ಬೇಕು.
ಹಾ
ಅದ್ರಲ್ಲಿ ನೀನು ಒಂದು ಕಂಟೆಂಟ್ ಹಾಕ್ಬೇಕು.
ಒಂದು ಕಂಟೆಂಟ್ ಹಾಕಿ ಸ್ವಾಮಿ
ಇದೇ ಕಂಟೆಂಟ್ ಇವಾಗ ನಮ್ಗೆ
ಆಯ್ತು,
ಹಾಕಿ.
ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಿರೋದು.
ಅದೇ ಅಷ್ಟೇ.
ಒಂದಿನ ಮೈಸೂರ್ಗೆ ನನ್ನ ಫ್ರೆಂಡ್ ಮದ್ವೆಗೋಸ್ಕರ ಈ ಕಡೆಯಿಂದ ಜರ್ನಿ ಮಾಡ್ತಾ ಇದೀನಿ.
ನೆಮ್ಮದಿಯಾಗಿ ಬಸ್ಸಲ್ಲಿ ಹೋಗೋರ್ನ ಪಾಳು ಮಾಡ್ಬಿಟ್ಟು ಟ್ರೈನಲ್ಲಿ ಕರ್ಕೊ ಹೋಗ್ತಾ ಇದೀವಿ.
ಹಾ,
ಟ್ರೈನಲ್ಲಿ ಎಂತ ಲಕ್ಸುರಿ ಫೀಲ್ ರೀ ನಿಮ್ಗೆ. ಹಾ, ಚಕ್ಲು ಬಟ್ಟೆ ಹಾಕೊಂಡೆಲ್ಲ ಕೂತ್ಕೊಬಿಟ್ಟಿದ್ರ ಟ್ರೈನಲ್ಲಿ ನೀವು.
ಕೂತ್ಕೊಳಕ್ ಆಯ್ತಾ ಇಲ್ಲ ಅಲ್ಲಿ, ಕಾಲು ನಿಂತು ಆರಾಮ ಕಂಫರ್ಟಬಲ್ ಇಲ್ಲ.
ನಾನಾ ಭಾರತಿ.
ಸಾಕು, ಕ್ಲೋಸ್ ಮಾಡ್ರಿ.